ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸ್ಟೈಲಲ್ಲಿ ಚಪಾತಿ ಮಾಡೋ ವಿಧಾನ, ಎರಡು ಪದರು ಮತ್ತು ನಾಲ್ಕು ಪದರಿನ ಚಪಾತಿ ಸರಿಯಾಗಿ ನೋಡಿಕೊಳ್ಳಿ. ಹೀಗೆ ಹಿಟ್ಟನ್ನು ಚಾಣಿಸಿಕೊಳ್ಳಿ, ಎಷ್ಟು ಬೇಕಷ್ಟು ರುಚಿಗೆ ತಕ್ಕಂತೆ ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಬೆರೆಸಿ ಹದವಾಗಿ ನಾದಿಕೊಳ್ಳಿ. ಹೀಗೆ ಇಷ್ಟು ಮೃದುವಾಗಿರಬೇಕು ಹಿಟ್ಟು. ಈ ರೀತಿ ಭಾಳ ಅಳಕ ಮಾಡಿಕೊಳ್ಳಬೇಡಿ, ಭಾಳ ಗಟ್ಟಿಯನ್ನು ಮಾಡಿಕೊಳ್ಳಬೇಡಿ, ಈ ಥರ ಇರಬೇಕು. ಈ ಹದಕ್ಕೆ ಎಲ್ಲನೂ ಮೀಡಿಯಮ್ ಸೈಜ್ ಉಳ್ಳೆಯನ್ನು ಮಾಡಿಕೊಳ್ಳಿ. ಅದಕ್ಕೆ ಒಂದು ಸೈಡು ಹಿಟ್ಟನ್ನು ಹಚ್ಚಿ ಅದರ ಮೇಲೆ ಎಣ್ಣೆಯನ್ನು ಸವರಿ ಹೀಗೆ ಒಂದು ಸೈಡ್ ಮಾತ್ರ ಎಣ್ಣೆ ಹಿಟ್ಟನ್ನು ಹಚ್ಚಿ ಎಣ್ಣೆಯನ್ನು ಹಚ್ಚಿ ಒಂದರ ಮೇಲೆ ಒಂದು ಇಟ್ಟುಕೊಂಡು ಹೀಗೆ ನೋಡಿ, ಅದು ಎರಡು ಪದರ ಸಮನಾಗಿ ಬರೋ ಹಾಗೆ ಈ ರೀತಿ ಮಾಡಿಕೊಳ್ಳಿ. ಹೀಗೆ ಹೀಗೆ ಸರಿಯಾಗಿ ರೌಂಡ್ ಶೇಪಿನಲ್ಲಿ ಲಟ್ಟಿಸಿಕೊಳ್ಳಿ. ಈ ಥರ ನೋಡಿ, ಸರಿಯಾಗಿ ಬೇಯಿಸಿಕೊಳ್ಳಿ. ಹೀಗೆ ಇದು ಎರಡು ತರ್ ತರಪಿನ ಚಪಾತಿ ಅಂತ. ಇನ್ನೊಂದು ನಾಲ್ಕು ತರಪಿನ ಚಪಾತಿ ನೋಡಿಕೊಳ್ಳಿ ವೀಕ್ಷಕರೇ. ಮೀಡಿಯಮ್ ಸೈಜ ಸ್ವಲ್ಪ ದಪ್ಪ ಉಳ್ಳೆ ತೊಗೊಂಡು ಅದಕ್ಕೆ ಒಂದು ಸೈಡ್ ಮಾತ್ರ ಹಿಟ್ಟು ಹಚ್ಚಿ ಒಂದು ಸೈಡ್ ಎಣ್ಣೆ ಹಚ್ಚಿ ಹೀಗೆ ಮಡಚಿಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಮೇಲೆ ಪ್ರೆಶ್ ಮಾಡಿ ಹೀಗೆ ಮತ್ತೊಂದು ಒಂದು ಸೈಡ ಹಿಟ್ಟು ಹಚ್ಚಿ ಒಂದು ಸೈಡ್ ಎಣ್ಣೆ ಹಚ್ಚಿ ಮತ್ತೊಂದು ಸರಿ ಮಡಚಿಕೊಳ್ಳಿ. ಹೀಗೆ ಇದಕ್ಕೆ ನಾಲ್ಕು ತರಪಿನ ಚಪಾತಿ ಅಂತಾರೆ. ಹೀಗೆ ರೌಂಡ್ ಶೇಪಿನಲ್ಲಿ ಲಟ್ಟಿಸಿಕೊಳ್ಳಿ. ಹೀಗೆ ನೋಡಿ, ಈ ರೀತಿ ಮೃದುವಾಗಿ ಬರುತ್ತೆ. ಇದು ವಯಸ್ಸಾದವರಿಗೆ ತುಂಬ ತಿನ್ನೋಕ್ಕೆ ಒಳ್ಳೆಯದು. ಇದು ನಾಲ್ಕು ತರಪಿನ ಚಪಾತಿ ನೋಡ್ತಾ ಇದ್ದೀರಲ್ಲ, ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಒಳ್ಳೆಯದು, ತುಂಬ ಮೃದುವಾಗಿ ಬರುತ್ತೆ. ಇದು ನೋಡ್ತಾ ಇದ್ದೀರಲ್ಲ, ಇದು ಎರಡು ತರಪಿಂದ. ಅದು ಎಲ್ಲಿ ಉಚ್ಚೋದು ಶೇಪ್ ಬರುತ್ತೆ ನೋಡಿ, ಅದನ್ನು ಸರಿಯಾಗಿ ಬಿಡಿಸಿಕೊಳ್ಳಿ, ಎರಡು ಚಪಾತಿಯಾಗಿ ಕಾಣಿರುತ್ತೆ. ಓಕೆ ವೀಕ್ಷಕರೇ, ನೋಡಿದಾರಲ್ಲ, ನೀವು ಮನೆಯಲ್ಲಿ ಖಂಡಿತವಾಗಿ ಟ್ರೈ ಮಾಡಿ. ಧನ್ಯವಾದ.